ಹಾಯ್ ಎಲ್ಲರಿಗೂ ನಮಸ್ತೆ, Sangeetha pakashale ಗೆ ಸ್ವಾಗತ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಇವತ್ತಿನ ನಮ್ಮ ಸೂಪರ್ ಡೂಪರ್ ಸಿಂಪಲ್ ಆಗಿ ಈಸಿಯಾಗಿ ಚಪ್ರದ ಅವರೆಕಾಯಿ ಪಲ್ಯನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸಖತ್ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು, ತುಂಬ ಹೆಲ್ದಿ ಆಗಿರೋವಂಥ ಪಲ್ಯ. ಇನ್ಯಾಕೆ ಲೇಟ್ ಮಾಡೋದು, let's start. First ಚಪ್ರದ ಅವರೆಕಾಯಿನ ತಗೊಂಡು ನಾನು ಆ ಕಡೆ ಈ ಕಡೆ ಇರೋವಂಥ ನಾರುಗಳನ್ನೆಲ್ಲನೂ ಬಿಡಿಸ್ಕೊಂಡು ಮುರ್ಕೊಂಡಿದ್ದೀನಿ. ಈ ಸೈಜಲ್ಲಿದ್ದರೆ ಸಾಕು, ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಉದ್ದ ಇದ್ದರೆ ಸಾಕು. ಇದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ಫಸ್ಟು ಯಾವುದೇ ತರಕಾರಿನ ಯೂಸ್ ಮಾಡಬೇಕಾದ್ರಾಗಲಿ ಕ್ಲೀನಾಗಿ ನೀರು ಹಾಕಿ ತೊಳಿಬೇಕು. ಅದರಲ್ಲಿರೋ ಅಂಥ ಕೊಳೆ ಕಸ ಕಡ್ಡಿ ಎಲ್ಲ ಹೋಗಬೇಕಲ್ವ. ಹೆಲ್ದಿಯಾಗಿರ್ಬೇಕಂತಂದರೆ ಚೆನ್ನಾಗಿ ತೊಳ್ಕೊಬೇಕು. ನೀವು ಯಾವುದೇ ತರಕಾರಿನ ಯೂಸ್ ಮಾಡಿ, ಎಲ್ಲ ತರಕಾರಿನೂ ಅಷ್ಟೇ ಫಸ್ಟ್ ಪ್ರಾಪರಾಗಿ ಚಾಪ್ ಮಾಡೋಕ್ಕಿಂತ ಮುಂಚೆ ಆಗಿರ್ಬೋದು ಅಥವಾ ಹೆಚ್ಚಿಟ್ಕೊಂಡಿದ್ದಾದ್ಮೇಲೆ ಆಗಿರ್ಬೋದು, ಚೆನ್ನಾಗಿ ತೊಳ್ಕೊಬೇಕು. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ನೀರಿಗೆ ನಾನು ತೊಳೆದಿಟ್ಕೊಂಡಿರೋಂಥ ಚಪ್ರದ ಅವರೆಕಾಯಿನ ಹಾಕ್ತಾಯಿದ್ದೀನಿ. ಈ ಅವರೆಕಾಯಿ ಎಲ್ಲ ಮುಳುಗೋ ಅಷ್ಟು, ಅಂದರೆ ಚಪ್ರದ ಅವರೆಕಾಯಿ ಮುಳುಗೋ ಅಷ್ಟು ನೀರಿದ್ದರೆ ಸಾಕು. ಅದಕ್ಕೆ ಬೇಯೋ ಅಷ್ಟು ನೀರು ಬೇಕು, ಅಂದರೆ ಕರೆಕ್ಟಾಗಿ ಬೇಯಬೇಕಲ್ವ. ನೀರು ಕಮ್ಮಿ ಆಗಿಬಿಟ್ರೆ ಚೆನ್ನಾಗಿ ಬೇಯಲ್ಲ. ನೀರು ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ, ನೀರು ಮಾತ್ರ ಕಮ್ಮಿ ಹಾಕಕ್ಕೆ ಹೋಗಬೇಡಿ. ಉಪ್ಪು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕಲ್ಲುಪ್ಪನ್ನ ಯೂಸ್ ಮಾಡಿದ್ದೀನಿ. ನಿಮಗೆ ಪುಡಿ ಉಪ್ಪು ಬೇಕಿದ್ದರೆ ಪುಡಿ ಉಪ್ಪನ್ನೇ ಹಾಕ್ಕೋಬೋದು. ಉಪ್ಪು ಹಾಕಿ ಒಂದು ಸತಿ ಹಾಗೆ ತಿರುಗಿಸ್ಕೊಂಡು ಉಪ್ಪು ಸ್ವಲ್ಪ ಕರ್ಗೋ ಥರ ಮಾಡಿ ಒಂದು ಪ್ಲೇಟ್ ತಗೊಂಡು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗತ್ತೆ. ಒಂದು 5 to 10 minutes ಆಗ್ಬೋದು. ಚೆನ್ನಾಗಿ ಬೇಯಬೇಕು. ಅದು ಬೇಯೋವರೆಗೂ ಇವು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಇವಾಗ ತೆಗೆದು ನೋಡ್ತಾ ಇದ್ದೀನಿ. ಈ ಥರ ಇಚ್ಕಿ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಅದರಲ್ಲಿರೋ ಅಂಥ ನೀರೆಲ್ಲನೂ ತೆಗಿಬೇಕು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ಥರ ಹಿಂಡಬೇಕು. ಒಂದು ಸ್ವಲ್ಪನೂ ನೀರಿಲ್ದಲೆ ಫುಲ್ ಡ್ರೈ ಆಗಿ ಮಾಡ್ಕೊಳ್ಳಿ. ಪೂರ್ತಿ ತಣ್ಣಗಾದ್ಮೇಲೆ ನೀವು ಈ ಪ್ರೊಸೆಸ್ನ ಮಾಡೋಕ್ಕಾಗೋದು. ಸುಡ್ತಾ ಇರುತ್ತೆ, ಸುಡ್ಬೇಕಾದ್ರೆ ನೀವು ಕೈ ಹಾಕೋಕ್ಕಾಗಲ್ಲ. ಅದನ್ನು ಮಾಡಿ ಒಂದು ಸೈಡಿಗೆ ಇಟ್ಕೋಬೇಕು. ಇವಾಗ ಬಾಣಲಿಗೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ನೀವು ಜಾಸ್ತಿ ಜನಕ್ಕೆ ಮಾಡ್ತಾಯಿದ್ದೀರಾ ಅಂತ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೂ ನಡೆಯುತ್ತೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಮಕ್ಕಳಿಗೆಲ್ಲ ಸೂಪರಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ಆರಾಮಾಗಿ ನೀವು ಟೈಮ್ ಇದೆ ಟೈಮ್ ಇಲ್ಲ ಅಂದಾಗ್ಲೂ ಈ ರೆಸಿಪಿನ ಮಾಡ್ಕೋಬೋದು. ರೆಡ್ ಚಿಲ್ಲಿನ ಹಾಕಿದ್ದೀನಿ ಒಂದೆರಡು. ಖಾರ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿನೂ ಹಾಕ್ಕೊಂಡ್ರೆ ಆಗುತ್ತೆ. ಸ್ವಲ್ಪ ಹಂಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನಾನು ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಅದು ಸಿಡಿದ್ರೆ ತುಂಬ ಹಿಂಸೆ ಆಗುತ್ತೆ. ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಅದನ್ನು ಹಾಕಿದ್ದೀನಿ. ಹಾಗೆ ಹಾಕಿದ್ರೂ ಪರವಾಗಿಲ್ಲ, ಜಜ್ಜಿದ್ರೆ ಸ್ವಲ್ಪ ಫ್ಲೇವರ್ಸ್ ತುಂಬ ಚೆನ್ನಾಗಿರುತ್ತೆ ಅಂತ ಜಜ್ಕೊಂಡು ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದೊಂದು ಸತಿ ಮಿಕ್ಸ್ ಕೊಟ್ಟು ಬೇಯಿಸಿಟ್ಕೊಂಡಿರೋಂಥ ಚಪ್ರದ ಅವರೆಕಾಯಿನ ಹಾಕಿ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ ಲೋ ಟು ಮೀಡಿಯಮ್ ಇದ್ದರೆ ಸಾಕು. ಇದಕ್ಕೆ ಏನು ಹೈ ಫ್ಲೇಮೇ ಬೇಕು ಇಲ್ಲ ಪೂರ್ತಿ ಲೋ ಫ್ಲೇಮಲ್ಲೇ ಇರಬೇಕು ಅಂತ ಏನಿಲ್ಲ, ಆರಾಮ್ಸೆ ಮಾಡ್ಕೋಬೋದು.
ಸ್ವಲ್ಪ ಹೊತ್ತು ಮಿಕ್ಸೆಲ್ಲ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಇದು ಪಲ್ಯಗಳಿಗೆ ಹಾಕಬೇಕಂತಾನೆ ಸಪ್ರೇಟಾಗಿ ಮಾಡಿಟ್ಕೊಂಡಿರೋದು. ತುಂಬ ಈಸಿಯಾಗಿ ಮನೆಯಲ್ಲೇ ನಾವು ಈ ಖಾರದ ಪುಡಿನ ಮಾಡಿಟ್ಕೊತೀವಿ, ಸಖತ್ ಟೇಸ್ಟಿಯಾಗಿರುತ್ತೆ. ನಿಮಗೆ ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ ಕೇಳಿ, ಆದಷ್ಟು ಬೇಗ ಆ ರೆಸಿಪಿನ ಕೂಡ ಅಪ್ಲೋಡ್ ಮಾಡ್ತೀನಿ. ನಾನು ಆದಷ್ಟು ಎಲ್ಲ ಪೌಡರ್ಸ್ನು ಮನೆಯಲ್ಲೇ ಮಾಡ್ಕೋತೀನಿ, ಯಾವುದನ್ನು ಹೊರಗಡೆಯಿಂದ ತರಲ್ಲ. ಆದ್ದರಿಂದ ತುಂಬ ಹೈಜಿನಿಕ್ಕಾಗಿ ಕೂಡ ನಾವು ಅಡುಗೆನ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.